ಸತತ ವರ್ಗಾವಣೆಯಿಂದ ಬೇಸತ್ತ ಭಟ್ಕಳದ ಪಿಎಲ್ಡಿ ಬ್ಯಾಂಕ್ನ ಸಿಬ್ಬಂದಿಯೋರ್ವ ಕಚೇರಿ ಎದುರಿಗೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆದಿದೆ. ಅಲ್ಲದೆ ಸೋಮವಾರದೊಳಗೆ ವರ್ಗಾವಣೆ ಆದೇಶ ರದ್ದುಗೊಳಿಸದಿದ್ದಲ್ಲಿ ಕುಟುಂಬ ಸಮೇತ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಸಿದ್ದಾನೆ.
ತನ್ನ ಹತ್ತೊಂಬತ್ತು ವರ್ಷಗಳ ಸೇವಾವಧಿಯಲ್ಲಿ ಸತತ ನಾಲ್ಕನೇ ಬಾರಿಗೆ ಭಟ್ಕಳದಿಂದ ಬೇರೆ ಕಡೆ ವರ್ಗಾವಣೆ ಮಾಡಲಾಗಿದೆ ಎಂದು ಆರೋಪಿಸಿ PLD bank ಸಿಬ್ಬಂದಿಯೋರ್ವ ಕಚೇರಿ ಎದುರಿಗೆ ಕುಟುಂಬ ಸಮೇತ ಪೆಟ್ರೋಲ್ ಸುರಿದು ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದ ಘಟನೆ ನಡೆದಿದೆ. ಆತ್ಮಹತ್ಯೆಗೆ ಯತ್ನಿಸಿದ PLD bank ನೌಕರ ಶ್ರೀಧರ್ ನಾಯ್ಕ್ ಎಂದು ತಿಳಿದು ಬಂದಿದೆ. ಶ್ರೀಧರ್ ನಾಯ್ಕ್ ವಾಹನ ಚಾಲಕನಾಗಿ ಕಳೆದ ಹತ್ತೊಂಬತ್ತು ವರ್ಷದಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದಾನೆ. ಯಾವುದೇ ಲೋಪದೋಷವಿಲ್ಲದೆ ಕರ್ತವ್ಯಕ್ಕೆ ಚ್ಯುತಿ ಬಾರದಂತೆ ಕಾರ್ಯನಿರ್ವಹಿಸುತ್ತಿದ್ದ ಈತನನ್ನ ಈ ಮೊದಲು ಮೂರು ಬಾರಿ ವರ್ಗಾವಣೆ ಮಾಡಲಾಗಿತ್ತು. ಈಗ ಮತ್ತೆ ಏಕಾಏಕಿ ಯಾವುದೇ ಮುನ್ಸೂಚನೆ ಇಲ್ಲದೆ ವರ್ಗಾವಣೆ ಮಾಡಿದ್ದಾರೆಂದು ಶ್ರೀಧರ್ ನಾಯ್ಕ್ ಆರೋಪಿಸಿದ್ದಾನೆ. ಈ ವೇಳೆ ವಿಸ್ಮಯ ಟಿವಿಗೆ ಪ್ರತಿಕ್ರಿಯೆ ನೀಡಿರುವ ಶ್ರೀಧರ್ ನಾಯ್ಕ್, ನನ್ನ ಪತ್ನಿ ಹಾಗೂ ಮಗನಿಗೆ ಅನಾರೋಗ್ಯದ ಸಮಸ್ಯೆ ಇದ್ದ ಹಿನ್ನೆಲೆ ಪ್ರತಿ ತಿಂಗಳು ಮಣಿಪಾಲ ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ಇದೆ. ಈ ವರ್ಗಾವಣೆಯಿಂದ ಸಂಸಾರ ನಡೆಸಲು ಕಷ್ಟವಾಗಿದೆ. ಬ್ಯಾಂಕ್ನಲ್ಲಿ ಚಾಲಕನಾಗಿ ನೇಮಕಗೊಂಡು ನಂತರ ಅಟೆಂಡರ್ ಹುದ್ದೆಯಲ್ಲೂ ಕೆಲಸ ಮಾಡಿಸಿಕೊಂಡಿದ್ದಾರೆ. ಒಂದು ವೇಳೆ ವರ್ಗಾವಣೆ ರದ್ದುಗೊಳಿಸದಿದ್ದಲ್ಲಿ ನನಗೆ ಆತ್ಮಹತ್ಯೆಯೊಂದೇ ದಾರಿಯಾಗಿದೆ ಎಂಬ ಎಚ್ಚರಿಕೆಯನ್ನ ಶ್ರೀಧರ್ ನಾಯ್ಕ್ ನೀಡಿದ್ದಾರೆ. ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ತಾತ್ಕಾಲಿಕವಾಗಿ ಪ್ರಕರಣ ಬಗೆಹರಿದಿದ್ದು, ಸೋಮವಾರದಂದು ವರ್ಗಾವಣೆ ರದ್ದುಗೊಳಿಸದಿದ್ದಲ್ಲಿ ಮತ್ತೆ ಬ್ಯಾಂಕ್ ಮುಂದೆ ಕುಟುಂಬ ಸಮೇತವಾಗಿ ಬಂದು ಆತ್ಮಹತ್ಯೆ ಮಾಡಿಕೊಳ್ಳುವ ಎಚ್ಚರಿಕೆಯನ್ನ ಶ್ರೀಧರ್ ನಾಯ್ಕ್ ರವಾನಿಸಿದ್ದಾರೆ. Vismaya news, S Uday Naik, Bhatkal.